ನಮಸ್ಕಾರ ಸ್ನೇಹಿತರೆ, ರಾಯರು ನಮ್ಮ ಗುರುರಾಯರು ನಿಜಕ್ಕೂ ಕೂಡ ನಾಳೆ ಅಂದರೆ ಏನು 12-3-2024 ಮಂಗಳವಾರ, ಈ ದಿನ ನಮಗೆ ಒಂದು ಪುಣ್ಯದ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ತಿಂಗಳ ಏನು 12-3-2024 ರಾಯರು ನಮಗೆ ದೊರೆತಂತಹ ದಿನ. ಗುರುರಾಯರು ರಾಘವೇಂದ್ರ ತೀರ್ಥರಾಗಿ ಭೂಮಿ ಮೇಲಿನ ಸಕಲ ಜೀವಿಗಳಿಗೂ ಕೂಡ ಅಮೃತವನ್ನು ಉಣಿಸಿದಂತಹ ದಿನ. ಆ ಕ್ಷಣ ಎಲ್ಲ ಒಂದು ಭೂಮಿ ಮೇಲೆ ಇರುವಂತಹ ಜೀವರಾಶಿಗೂ ಒಂದು ಪುಣ್ಯದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ರಾಯರು ಬಾಲ್ಯದಿಂದ ಅವರ ಒಂದು ಪಟ್ಟಾಭಿಷೇಕದವರೆಗೂ ವೆಂಕಟನಾಥರಾಗಿದ್ದರು. ನಂತರ ಏನು ಇದಕ್ಕೂ 403 ವರ್ಷಗಳ ಹಿಂದೆ ನಮಗೆ ರಾಘವೇಂದ್ರ ತೀರ್ಥರಾಗಿ ಪಟ್ಟಾಭಿಷೇಕವನ್ನು ಹೊಂದಿದಂತಹ ದಿನ ಬಂದು ನಾಳೆ 12ನೇ ತಾರೀಕು ಮಂಗಳವಾರದ ದಿನ ಸ್ನೇಹಿತರೆ. ಪಟ್ಟಾಭಿಷೇಕ ಮಹೋತ್ಸವ ನಾಳೆ 403ನೇಯ ಪಟ್ಟಾಭಿಷೇಕ ಮಹೋತ್ಸವ ನಡೀತಿದೆ ಮಂತ್ರಾಲಯದಲ್ಲಿ. ಸಪ್ತದಿನೋತ್ಸವ ಅಂತ ಹೇಳಿ ಇವತ್ತಿನಿಂದ ಶುರುವಾಗಿದೆ. ಅಂದರೆ 11-3-2024ರಿಂದ 16-3-2024ರವರೆಗೆ ನಡೆಯುತ್ತೆ ಸ್ನೇಹಿತರೆ. ಅದರಲ್ಲಿ ತುಂಬಾ ಮುಖ್ಯವಾದಂತಹ ದಿನ ಬಂದು 12-3-2024ರಂದು ರಾಯರ 103ನೇಯ ಪಟ್ಟಾಭಿಷೇಕ ಮಹೋತ್ಸವ. ಹಾಗೆ 16-3-2024ರಂದು ನಮ್ಮ ಗುರು ರಾಯರ ರಾಘವೇಂದ್ರ ತೀರ್ಥರ 429ನೇಯ ಜನ್ಮದಿನೋತ್ಸವ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಜಕ್ಕೂ ಕೂಡ ನಾವೆಲ್ಲರೂ ಪುಣ್ಯವಂತರು, ಅದೃಷ್ಟವಂತರು. ಯಾಕೆಂದರೆ ರಾಯರು 403 ವರ್ಷಗಳ ಹಿಂದೆಯೇ ಪಟ್ಟಾಭಿಷೇಕವನ್ನು ಅಂದರೆ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿಕೊಂಡ್ರು. ವೆಂಕಟನಾಥರಾಗಿದ್ದವರು ರಾಘವೇಂದ್ರ ತೀರ್ಥರಾಗಿ ಪಟ್ಟಾಭಿಷೇಕವನ್ನು ಮಾಡಿಸ್ಕೊಳ್ತಾರೆ. ಅಂದು ಅವರು ಕೂಡ ಆಗೋದಿಲ್ಲ, ನನ್ನ ಪತ್ನಿ ತುಂಬ ಚಿಕ್ಕೋಳು, ನನ್ನ ಮಗ ಚಿಕ್ಕೋನು, ನಾನು ಈಗ ಸನ್ಯಾಸತ್ವ ತಗೊಂಡ್ಬಿಟ್ರೆ ನನ್ನ ಮಗನ ಪರಿಸ್ಥಿತಿ, ಹೆಂಡತಿಯ ಪರಿಸ್ಥಿತಿ ಏನು ಅಂತ ಹೇಳಿ ಯೋಚನೆಯನ್ನು ಮಾಡ್ತಾರೆ. ಆಗ ವಿದ್ಯಾಧಿಪತಿ, ವಿದ್ಯೆಗೆ ಅಧಿಪತಿಯಾಗಿರುವಂತಹ, ವಿದ್ಯಾದೇವತೆಯಾಗಿರುವಂತಹ ತಾಯಿ ಸರಸ್ವತಿ ಮಾತೆನೇ ರಾಯರ ಮುಂದೆ ಬಂದು, ನಿನ್ನ ಒಂದು ನಾಲಿಗೆಯ ಮೇಲೆ ನಾನು ನನ್ನನ್ನು ಕೊಂಡಾಡಿಸ್ಕೊಳ್ಬೇಕು, ನನ್ನನ್ನು ಕೊಂಡಾಡಿಸ್ಕೊಳ್ಳುವಂತಹ ಒಂದು ಆಸೆ ವ್ಯಕ್ತವಾಗ್ತಿದೆ ನನ್ನ ಬಳಿ, ನೀನು ಸನ್ಯಾಸತ್ವವನ್ನು ಸ್ವೀಕರಿಸಲೇಬೇಕು, ಲೋಕದ ಅಭಿವೃದ್ಧಿಗೋಸ್ಕರ, ಲೋಕ ಕಲ್ಯಾಣಾರ್ಥವಾಗಿ ನಿನ್ನನ್ನು ನಂಬಿ ಬಂದಂತಹ ಭಕ್ತರಿಗಾಗಿ ನೀನು ಸನ್ಯಾಸತ್ವವನ್ನು ಸ್ವೀಕರಿಸಲೇಬೇಕು ಅಂತ ಹೇಳಿ ತಾಯಿ ಶಾರದೆ ಕೇಳಿಕೊಂಡಾಗ ಗುರು ರಾಘವೇಂದ್ರರು ಅಂದರೆ ವೆಂಕಟನಾಥರು ಗುರು ರಾಘವೇಂದ್ರ ಯತಿಗಳಾಗಿ ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ಅಂದಿನ ದಿನ ಸ್ವೀಕರಿಸಿದಂತಹ ದಿನ ಈಗ 403 ವರ್ಷಗಳಾಗಿದೆ ಸ್ನೇಹಿತರೆ. 12ನೇ ತಾರೀಕಿಗೆ ಸರಿಯಾಗಿ ಮಂಗಳವಾರಕ್ಕೆ. ನಿಜಕ್ಕೂ ಕೂಡ ಈ ದಿನ ನಾವು ಬದುಕಿದೀವಲ್ವಾ, ನಾವು ಪುಣ್ಯವಂತರು ಅಂತಲೇ ಹೇಳ್ಬಹುದು. ನಿಜಕ್ಕೂ ಕೂಡ ಒಂದು ಅತ್ಯದ್ಭುತವಾದಂತಹ ದಿನ.
ಈ ದಿನ ಎಲ್ಲರಿಗೂ ಸಿಗೋದಿಲ್ಲ. ನಾವು ಮುಂದಕ್ಕೆ ಬದುಕಿರ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದರೆ ಈಗಂತೂ ಬದುಕಿದ್ದೀವಿ. ನಮ್ಮ ರಾಯರ ಆ ದಿನನ ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು ಸ್ನೇಹಿತರೆ. ಏನೂ ಇಲ್ಲ, ನೀವು ಯಾವುದನ್ನು ಮನೆಯಲ್ಲಿ ಯಾವಾಗ ಏನು ಮಾಡ್ತೀರಾ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಕಣ್ಮುಂದೆ ಆ ದಿನಗಳು ನಾವು ಬದುಕಿದಾಗ ಬಂದಿದೆಯಲ್ವ, ಅದಕ್ಕಿಂತ ಪುಣ್ಯವಂತರು ನಾವಿಲ್ಲ. ಆ 403ನೇ ವರ್ಷದ ಆ ಒಂದು ಪಟ್ಟಾಭಿಷೇಕದ ದಿನ ನಾವಿದೀವಲ್ವ, ಇದು ನಮಗೆ ಖುಷಿಯ ವಿಚಾರ ಸ್ನೇಹಿತರೆ. ಹತ್ತಿರದ ಮಠಗಳಿಗೆ ಹೋಗಿ ರಾಯರನ್ನು ಕಣ್ತುಂಬ್ಕೊಳ್ಳಿ, ತುಪ್ಪದ ದೀಪವನ್ನು ಹಚ್ಚಿ, ಮನೆಯಲ್ಲಿ ರಾಯರನ್ನು ಸ್ಮರಿಸಿ, ನಿಮ್ಮ ಕೈಲಾದ ಮಟ್ಟಿಗೆ ರಾಯರ ಒಂದು ಮೂಲ ಮಂತ್ರವನ್ನು ಜಪಿಸಿ, ರಾಯರ ಬಳಿ ಕೇಳ್ಕೊಳ್ಳಿ, ಎಲ್ಲನೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗೆ ರಾಯರ ಒಂದು ವರ್ಧಂತಿ ಮಹೋತ್ಸವ ಅಂದರೆ ರಾಯರ ಜನ್ಮದಿನೋತ್ಸವ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಕೂಡ ಇದೇ 16ನೇ ತಾರೀಕು ಶನಿವಾರದ ದಿವಸ ಇದೆ ಸ್ನೇಹಿತರೆ. ನಾವೆಲ್ಲ ಎಷ್ಟು ಪುಣ್ಯವಂತರು. ನಾವು ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಮಕ್ಕಳಿರ್ಬೋದು, ನಮಗೆ ಸಂಬಂಧಪಟ್ಟಂತಹ ಹತ್ತಿರವಾದವರ ಒಂದು ಹುಟ್ಟುಹಬ್ಬವನ್ನು ನಾವು ಆಚರಿಸ್ತೀವಿ. ಆದರೆ ನಮ್ಮೆಲ್ಲರನ್ನು ಕಾಪಾಡುವ ನಮ್ಮ ತಂದೆ, ನಮ್ಮ ಗುರುಗಳು, ನಮ್ಮ ರಾಘವೇಂದ್ರ ತೀರ್ಥರು, ಅವರ ಜನ್ಮದಿನೋತ್ಸವ ಅಂದರೆ ನಾವೆಷ್ಟು ಪುಣ್ಯವಂತರಲ್ವಾ, ಅವ್ರ ಜನ್ಮದಿನೋತ್ಸವದಲ್ಲಿ ನಾವಿದೀವಲ್ವಾ ಅನ್ನೋದು ತುಂಬಾ ಖುಷಿಯ ವಿಚಾರ. ಈ 16ನೇ ತಾರೀಕಿಗೆ 429ನೇಯ ಜನ್ಮದಿನೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಿಸ್ತೀವಿ ರಾಯರದನ್ನ ಅಲ್ವಾ. ಈಗ ಮಂತ್ರಾಲಯದಲ್ಲಿ ಸಪ್ತದಿನೋತ್ಸವ ಅಂತ ನಡೀತಿದೆ, ಅದು 16ನೇ ತಾರೀಕಿನವರೆಗೂ ಇರುತ್ತೆ. ಆ ದಿನ ತಿರುಪತಿಯಿಂದ ರಾಯರಿಗೆ ಶೇಷವಸ್ತ್ರ ಬರುತ್ತೆ. ಏಕೆಂದರೆ ರಾಯರು ತಿರುಪತಿ ಸಾಕ್ಷಾತ್ ತಿಮ್ಮಪ್ಪನ ವರಪ್ರಸಾದ ಅಂತಲೇ ಹೇಳ್ತಾರಲ್ವ, ಹಾಗೆ ಅವರ ಕುಲದೈವ ಕೂಡ. ರಾಯರಿಗೆ ಅಲ್ಲಿಂದ ಶೇಷವಸ್ತ್ರ ಆಗಮನ ಆಗುತ್ತೆ ಅಂದಿನ ದಿನ. ಅದು ನಿಜಕ್ಕೂ ಕೂಡ ಕಣ್ತುಂಬ್ಕೊಳ್ಳೋದಕ್ಕೆ ಎಲ್ಲರಿಗೂ ಒಂದು ಕುತೂಹಲ, ಒಂದು ಹಬ್ಬ ಅಂತಲೇ ಹೇಳ್ಬೋದು. ಆದರೆ ಅಲ್ಲಿಗೆ ನಾವು ಹೋಗಬೇಕು ಅಂದ್ಕೊಂಡ್ರೂ ಈಗ ಎಷ್ಟೋ ಜನಕ್ಕೆ ಹೋಗೋಕ್ಕಾಗದೇ ಇರುವಂತಹ ಪರಿಸ್ಥಿತಿ. ಏಕೆಂದರೆ ಮಕ್ಕಳಿಗೆ ಪರೀಕ್ಷೆ ಬಂದಿದೆ, ಇವತ್ತಿನಿಂದ ಶುರು ಆಗಿಬಿಟ್ಟಿದೆ, ಹೋಗೋಕ್ಕಾಗೋದಿಲ್ಲ. ಆದರೂ ರಾಯರನ್ನ ಇಲ್ಲಿಂದನೇ ಸ್ಮರಿಸೋಣ. ರಾಯರನ್ನು ಆ ಒಂದು ಹುಟ್ಟಿದ್ದ ದಿನ ಇರ್ಬೋದು, ಪಟ್ಟಾಭಿಷೇಕದ ದಿನ ಇರ್ಬೋದು, ನಾವು ಕೂಡ ಮನೆಯಲ್ಲೇ ನಮ್ಮ ಕೈಲಾದ ಮಟ್ಟಿಗೆ ಆಚರಿಸೋಣ. ಹತ್ತಿರದ ರಾಯರ ಮಠಗಳಿಗೆ ಹೋಗೋಣ, ನಾವು ರಾಯರನ್ನು ಇನ್ನಷ್ಟು ಬೇಡ್ಕೊಳ್ಳೋಣ, ರಾಯರಿಗೆ ಶಕ್ತಿ ತುಂಬುವಂತಹ ರಾಮದೇವರನ್ನು ಬೇಡ್ಕೊಳ್ಳೋಣ. ರಾಮನಾಮವನ್ನು ಎಲ್ಲಿ ಸ್ಮರಿಸ್ತೀವೋ ಅಲ್ಲಿ ರಾಯರಿಗೆ ಶಕ್ತಿಯನ್ನು ತುಂಬ್ತಾ ಹೋಗುತ್ತೆ. ನಾವು ಕೂಡ ಪುಣ್ಯವಂತರಲ್ವಾ. ಈ ದಿನಕ್ಕೋಸ್ಕರ ಎಷ್ಟೋ ಜನ ಕಾಯೋ ಅಂಥವ್ರು ಇರ್ತಾರೆ, ಗೊತ್ತಿರೋ ಅಂಥವ್ರು. ಆದರೆ ನಮ್ಮಂಥವರಿಗೆ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾದಾಗ ಅದು ಆ ಖುಷಿಗೆ ಮಿತಿನೇ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಕೂಡ ರಾಯರ ಒಂದು ಪಟ್ಟಾಭಿಷೇಕ ಮಹೋತ್ಸವ ಆಗಿರ್ಬೋದು, ಜನ್ಮದಿನೋತ್ಸವ ಆಗಿರ್ಬೋದು, ತುಂಬ ವಿಜೃಂಭಣೆಯಿಂದ ಆಚರಿಸಿ ರಾಯರ ಮಠಗಳಿಗೆ ಹೋಗಿ ಬನ್ನಿ. ರಾಯರನ್ನು ಅಂದಿನ ದಿನ ನಿಮ್ಮ ಕೈಲಾದ ಮಟ್ಟಿಗೆ ರಾಯರಿಗೆ ಪೂಜೆಯನ್ನು ಮಾಡಿ. ಎಷ್ಟು ನೀವು ಒಳ್ಳೆಯದನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು ಅಂತಲೇ ಹೇಳ್ಬೋದು.
ನಿಮಗೆ ಯಾವ ರೀತಿ ಒಳ್ಳೇದು ಮಾಡಬೇಕು ಅನಿಸುತ್ತೋ ಆ ರೀತಿ ಒಳ್ಳೆಯದನ್ನು ಮಾಡಿ. ಅವರ ಒಂದು ಹೆಸರಿನಲ್ಲಿ ನೀವು ಏನೇ ಕೆಲಸವನ್ನು ಮಾಡಿದ್ರು ತುಂಬಾ ಒಳ್ಳೆಯದು. ಹಾಗೆ ಸ್ನೇಹಿತರೆ, ಇನ್ನೊಂದು ಏನಂದರೆ 12ನೇ ತಾರೀಕು ಮತ್ತು 16ನೇ ತಾರೀಕು ನೀವು ಆ ದಿನ ಯಾವುದೇ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದರೂ ಕೂಡ ತುಂಬಾ ಒಳ್ಳೆಯ ದಿನ ಅಂತ, ಒಳ್ಳೆಯ ಸಮಯ ಅಂತಹದ್ದು ನಮಗೆ ಮತ್ತೆ ಆ ಸಿಕ್ಕಿದ್ರೂ ನಾವಿರ್ತೀವೋ ಇರಲ್ವೋ ಗೊತ್ತಿಲ್ಲ. ಆದರೆ ಈ ಸರಿ ಬಂದಿದೆ, ನಾವೆಲ್ಲ ಇದ್ದೀವಿ. ನೀವು ಏನೆಲ್ಲ ಒಳ್ಳೆಯ ಕೆಲಸ ಮಾಡಬೇಕು ಅಂದ್ಕೊಂಡ್ರೂ ಕೂಡ 12ನೇ ತಾರೀಕು 16ನೇ ತಾರೀಕು ಮಾಡಿ. ತುಂಬ ಒಳ್ಳೆಯ ದಿನ, ಒಳ್ಳೆಯ ಸಮಯ, ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ನಮ್ಮ ರಾಯರು ಹುಟ್ಟಿರುವಂತಹ ದಿನ. ಆ ದಿನ ನಾವು ಏನು ಮಾಡಿದ್ರೂ ಕೂಡ ಒಳ್ಳೆಯದೇ ಅಲ್ವಾ? ಆ ದಿನ ಒಳ್ಳೆಯ ಕೆಲಸವನ್ನೇ ಮಾಡೋಣ, ರಾಯರ ಸ್ಮರಣೆಯನ್ನು ಮಾಡೋಣ. ನೀವು ಆ ದಿನ ಏನೇ ಒಂದು ಹೊಸದನ್ನು ಖರೀದಿ ಮಾಡಬೇಕು ಅಂದರೂ ಸರಿ, ಅಥವಾ ಏನೇ ಒಂದು ಇರಬಹುದು. ಕೆಲವೊಬ್ಬರಿಗೆ ಮನೆ ಆ ಥರ ಎಲ್ಲ ಕಟ್ಟಬೇಕು ಅನ್ನೋವಂಥ ಆಸೆ ಇರುತ್ತೆ. ಆ ದಿನ ನೀವು ಶುರು ಮಾಡ್ಬೋದು. ತುಂಬಾ ಒಳ್ಳೆ ದಿನ ಇದೆ ಸ್ನೇಹಿತರೆ, ಮಾಡಿ ರಾಯರನ್ನು ಸ್ಮರಿಸಿ. ಈ ವಿಚಾರ ಯಾಕೆ ನಿಮ್ಮಲ್ಲಿ ಹೇಳ್ಕೊಳ್ತಿದ್ದೀನಿ ಅಂದರೆ, ಕೆಲವೊಬ್ಬರಿಗೆ ಗೊತ್ತಿಲ್ಲ, ಕೆಲವೊಬ್ಬರಿಗೆ ಗೊತ್ತಿದೆ. ಗೊತ್ತಿರೋರು ಇನ್ನಷ್ಟು ತಿಳ್ಕೊಳ್ಳಿ, ಗೊತ್ತಿಲ್ಲದೆ ಇರೋರು ಇದಿಷ್ಟು ತಿಳ್ಕೊಂಡು ನಿಮ್ಮ ಕೈಯಲ್ಲಾಗಿರುವಂತಹ ರಾಯರ ಒಂದು ಸ್ಮರಣೆಯನ್ನು ಮಾಡಿ. ಈ ಒಂದು ಸಪ್ತ ದಿನೋತ್ಸವದಲ್ಲಿ ಆದಷ್ಟು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಓದೋರು ಎಲ್ಲರಿಗಾಗಿ ಕೇಳ್ಕೊಳ್ಳಿ ರಾಯರ ಬಳಿ. ಯಾಕೆಂದರೆ ರಾಯರು ತನಗಾಗಿ ಏನನ್ನು ಕೇಳೋದಿಲ್ಲ, ಅವರಿಗಾಗಿ ಏನನ್ನೂ ಕೇಳೋದಿಲ್ಲ. ಅವರ ಭಕ್ತರು ಅವರ ಮಕ್ಕಳಿಗಾಗಿ ಲೋಕ ಸುಭಿಕ್ಷೆಗೋಸ್ಕರನೇ ಕೇಳ್ತಾರಲ್ವ. ಆದ್ದರಿಂದ ನೀವು ಹೋದೋರು ಅಷ್ಟೇ, ನಿಮಗಾಗಿನೂ ಕೇಳ್ಕೊಳ್ಳಿ, ಎಲ್ಲರಿಗಾಗಿನೂ ಕೇಳಿ, ರಾಯರನ್ನು ನೆನೀರಿ, ಪ್ರತಿ ಕ್ಷಣ ರಾಯರನ್ನು ಸ್ಮರಣೆ ಮಾಡಿ ಅಂತ ಹೇಳ್ತಾ ಈ ದಿನದ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಶುಭ ದಿನ.